ಈಗ ಮದ್ವೆ ಸೀಸನ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟವ್ರಿ, ಫಂಕ್ಷನು, ಮುಂಜ್ವಿ, ಆಮೇಲೆ ಮನೆ ಓಪ್ನಿಂಗ್ ಎಲ್ಲ ಸ್ಟಾರ್ಟ್ ಆಗ್ಯಾವ. ಸೊ ನಮ್ಮ ಒಂದು ಸ್ಕಿನ್ ಭಾಳ ಒಡೆದದ, ಕೈ ಕಾಲು ಭಾಳ ಬಿರುಕು ಬಿಟ್ಟಾವ, ಡ್ರೈ ಆಗ್ಯಾವ, ಕುತ್ತಿಗೆ ಭಾಗ ಎಲ್ಲ ಭಾಳ ಸನ್ ಟ್ಯಾನ್ ಆಗ್ಯದ, ನಮಗೆ ಪಾರ್ಲರ್ ಹೋಗಲಿಕ್ಕೆ ಟೈಮ್ ಇಲ್ಲ. ಈ ಒಂದು ರೆಮಿಡಿನ ಯೂಸ್ ಮಾಡಿಕೊಂಡು ನೀವು ಪಾರ್ಲರಿಗೆ ಹೋಗಿ 10,000 ರೂಪಾಯಿನ ಖರ್ಚು ಮಾಡೋದನ್ನು ಇಲ್ಲಿ ತಪ್ಪಿಸ್ಬೋದು ರೀ. ಅಷ್ಟೊಂದು ಒಳ್ಳೆಯಿಂದ ಇಂಗ್ರೀಡಿಯೆಂಟ್ಸ್, ಮನೆಯೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸನ್ನ ನಾವು ಯೂಸ್ ಮಾಡ್ಕೊಂಡು ಇವತ್ತು ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್, ಬ್ರೈಟ್ನಿಂಗ್, ಹೆಲ್ದಿಯಾಗಿ, ನ್ಯಾಚುರಲ್ಲಾಗಿ ನಾವು ಗ್ಲೋಯಿಂಗ್ ಮಾಡ್ಕೊಳ್ಬೋದು. ಅಷ್ಟೊಂದು ಒಳ್ಳೆಯ ಒಂದು ರೆಮಿಡಿನ ತೋರಿಸ್ಲಿಕ್ಕತ್ತೀನಿ. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಫಟಾಫಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಡೌಟ್ ಇದ್ದರೆ ಕಮೆಂಟ್ಸ್ ಮಾಡ್ಬೋದು. ಇನ್ನು ಪೂರ ವಿಡಿಯೋ ನೋಡಲಿಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಕೂಡ ನೀವು ನೋಡ್ಬೋದು. ಭಾಳ ಅಂದ್ರೆ ಭಾಳ ಈಸಿ ಅದ ರೀ. ಕಿಚನ್ ಒಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನೀವು ಪಾರ್ಲರಿಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡೋದನ್ನು ತಪ್ಪಿಸ್ಬೋದು. So thank you so much. Jai Hind.